ಅಯ್ಯಯ್ಯೋ ಅನ್ಯಾಯ, ಅಯ್ಯಯ್ಯೋ ಅನ್ಯಾಯ, ನ್ಯಾಯ ಬೇಕು.
ನಮಸ್ಕಾರ ಸರ್. ನಮಸ್ಕಾರ ಸರ್. ನಮಸ್ಕಾರ ಸರ್. ಅಥಣಿ ಪುರಸಭೆ ಇಲಾಖೆಯಲ್ಲಿ ಸರ್ ನೀವು ಯಾವ ಕಾರಣಕ್ಕಾಗಿ ಸ್ಟ್ರೈಕ್ ಮಾಡ್ತಾ ಇದ್ದೀರಾ ಸರ್ ನೀವು?
ನಿನ್ನೆ ದಿನಾಂಕ 3/10/2024ರಂದು ಮಧ್ಯಾಹ್ನ ಸರಿಯಾಗಿ 3 ಗಂಟೆ ಸುಮಾರಿಗೆ ಮಾನ್ಯ ಮುಖ್ಯಾಧಿಕಾರಿಗಳ ಒಂದು ಕಚೇರಿಗೆ, ಒಂದು ಅವ್ರ ಚೇಂಬರ್ಗೆ ಅಥಣಿ ಪಟ್ಟಣದ ನ್ಯಾಯವಾದಿಗಳಾಗಿರ್ತಕ್ಕಂಥ ಶ್ರೀಯುತ ಮಿತೇಶ್ ಪಟ್ಟಣ್ ಅವರು ಹಾಗೂ ಇನ್ನೋರ್ವ ನ್ಯಾಯವಾದಿಗಳಾಗಿರ್ತಕ್ಕಂಥ ಶಶಿಕಾಂತ್ ಬಾಡಿಗೆ ಅವರು ಹಾಗೂ ಅವ್ರ ಜೊತೆ ಇನ್ನೊಬ್ಬರು ಬೆಂಬಲಿಗರಾಗಿ ಬಂಗಾರಿ ಅಂತ ಒಬ್ಬರು ವಕೀಲರು, ನ್ಯಾಯವಾದಿಗಳು, 3 ಜನ ನ್ಯಾಯವಾದಿಗಳು ಹಳ್ಳಾಡ ರಸ್ತೆಗೆ ಅಂಟುಕೊಂಡಿರ್ತಕ್ಕಂಥ ಒಂದು ಏನು ಪತ್ರ ಶೆಡ್ಗಳಿದಾವೆ, ಆ ವಿಷಯವಾಗಿ ನಾವು ಒಂದು ವರ್ಷದ ಹಿಂದೆ ಲೆಟರ್ ಕೊಟ್ಟಿದ್ದೀವಿ.
ಹಾಂ ಸರ್. ಹಾಂ ಸರ್.
ಇನ್ನೂ ಕೂಡ ನೀವು ಯಾವ ಕಾರ್ಯಕ್ಕೆ ಮುಂದಾಗ್ತಾ ಇಲ್ಲ ಅಂತಕ್ಕಂಥ ಒಂದು ವಾದ ವಿವಾದಕ್ಕೆ ಇಳಿದಾಗ ಕೋಪಗೊಂಡಿರ್ತಕ್ಕಂಥ ಮಿತೇಶ್ ಪಟ್ಟಣ್ ಅವರು ಕುರ್ಚಿ ಮೇಲೆ ಇರ್ತಕ್ಕಂಥ ಮುಖ್ಯಾಧಿಕಾರಿಯವ್ರನ್ನ ಹೊಡೆದು ಅವಾಚ್ಯ ಶಬ್ದಗಳಿಂದ ಬೈದು 5:30ಗೆ ನಿನ್ನ ಕೆಲಸ ಮುಗೀತದೆ, 6 ಗಂಟೆಗೆ ಹೊರಗಡೆ ಬಂದರೆ ನಿನ್ನ ಜೀವ ಸಹಿತ ಬಿಡೋದಿಲ್ಲ ಅಂತಕ್ಕಂಥ ಜೀವ ಬೆದರಿಕೆ ಹಾಕಿರ್ತಕ್ಕಂಥದ್ದನ್ನು ಮುಖ್ಯಾಧಿಕಾರಿಗಳು ನಮಗೆ ಯೂನಿಯನ್ಗೆ ಲೆಟರ್ ಕೊಟ್ಟು ಮುಖಾಂತರ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ಜೀವಂತ ಸಾಕ್ಷಿಯಾಗಿ ನಮ್ಮ ನೌಕರ ಸಂಘದ ಸದಸ್ಯರಾಗಿರ್ತಕ್ಕಂಥ ವಿನಾಯಕ್ ಜರಿಗಳ ಅಂತಕ್ಕಂಥ ಸಿಪಾಯಿ ಅವರು ಈ ಜಗಳ ಬಿಡಿಸುವ ಮುಂದಿದ್ದರು. ಅದರ ಜೊತೆಗೆ ನಾವು ಪೌರ ಕಾರ್ಮಿಕರಾಗಿರ್ತಕ್ಕಂಥ ಮೆಹಬೂಬ್ ಮಹಾಂತ್ ಅಂತಕ್ಕಂಥ ಒಬ್ಬ ಪೌರ ಕಾರ್ಮಿಕರು ಅವರು ಕೂಡ ಈ ಜಗಳದಲ್ಲಿ ಮಧ್ಯವರ್ತಿಕೆ ವಹಿಸಿ ಇವರು ಇಬ್ಬರನ್ನು ಕೂಡ ಬೇರೆ ಬೇರೆ ಮಾಡಿ ಜಗಳವನ್ನು ಬಗೆಹರಿಸಿರ್ತಕ್ಕಂಥದ್ದು. ಅದರ ಜೊತೆಗೇ ಪುರಸಭೆಯ ಗೌರವಾನ್ವಿತ ಸದಸ್ಯರು ಕೂಡ ಕೆಲವೊಂದಷ್ಟು ಜನರು ಇದ್ದರು. ಅವರೆಲ್ಲರ ಸಮ್ಮುಖದಲ್ಲಿ ಇದು ಘಟನೆ ಆಗಿರ್ತಕ್ಕಂಥದ್ದು. ನಾವು ಕೇಳ್ಕೋದಷ್ಟೇ, ನ್ಯಾಯದ ಪರಿಪಾಲನೆ ಮಾಡ್ತಕ್ಕಂಥ ನ್ಯಾಯವಾದಿಗಳೇ ಈ ಥರ ಒಂದು ಘಟನೆಗೆ ಮುಂದಾದಾಗ ಬೇಲಿ ಎದ್ದು ಹೊಲ ಮೇದಂತಾಗ್ತದೆ. ಆ ಕಾರಣಕ್ಕಾಗಿ ತಾವು ನ್ಯಾಯವನ್ನು ಕಾಪಾಡಬೇಕಾಗಿತ್ತು, ನ್ಯಾಯ ದೇವತೆಗೆ ಒಂದು ಗೌರವವನ್ನು ಕೊಡಬೇಕಾಗಿತ್ತು. ನ್ಯಾಯ ದೇವತೆಯ ಗೌರವವನ್ನು ತೆಗೆಯುವಂಥ ಕೆಲಸ ಮಾಡಿದ್ರಿ. ಈ ಘಟನೆಯನ್ನು ನಾವು ಯಾವುದೇ ಕಾರಣಕ್ಕೂ ಕ್ಷಮೆ ಕೊಡೋದಿಲ್ಲ. ಆ ಕಾರಣಕ್ಕಾಗಿ ಈ ಪೊಲೀಸ್ ಇಲಾಖೆಯವರು ಎಲ್ಲಿವರೆಗೆ ನಮ್ಮ ಮುಖ್ಯಾಧಿಕಾರಿಗಳ ಮೇಲೆ ಹಲ್ಲೆ ಮಾಡಿರ್ತಕ್ಕಂಥ ಏನು ನ್ಯಾಯವಾದಿಗಳಿದ್ದಾರೆ ಅವ್ರನ್ನ ಕೂಡಲೇ ನ್ಯಾಯಾಂಗ ಬಂಧನಕ್ಕೆ ಒಳಪಡಿಸದೇ ಇದ್ದು ಹೋದೆ ನಾವು ಅನಿರ್ದಿಷ್ಟಾವಧಿ ಹೋರಾಟಕ್ಕೆ ಮುಂದಾಗ್ತಾ ಇದ್ದೀವಿ.
ಸರ್, ನೀವು ಎಲ್ಲಿವರೆಗೆ ಸರ್ ಹೋರಾಟ ಮಾಡ್ತೀರಾ ಸರ್ ನೀವು?
ನಮ್ಗೆ ಎಲ್ಲಿವರೆಗೂ ನ್ಯಾಯ ಸಿಗೋದಿಲ್ವೋ, ಎಲ್ಲಿ ಹಲ್ಲೆ ಮಾಡಿರ್ತಕ್ಕಂಥವ್ರು ಎಲ್ಲಿವರೆಗೆ ಅರೆಸ್ಟ್ ಆಗೋದಿಲ್ವೋ ಅಲ್ಲಿವರೆಗೂ ನಾವು ಒಂದು ಅನಿರ್ದಿಷ್ಟಾವಧಿ ಹೋರಾಟ ಮಾಡ್ತಾ ಇದ್ದೀವಿ. ಈಗಾಗಲೇ ನಮ್ಮ ರಾಜ್ಯದ ಕರ್ನಾಟಕ ರಾಜ್ಯ ಪೌರ ನೌಕರ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಕ್ರೇ ಪ್ರಭಾಕರ್ ಸರ್ ಅವರು ಎಲ್ಲ ULBಗಳಲ್ಲಿ ಒಂದು ಹೋರಾಟಗಳನ್ನು ಮಾಡಲಿಕ್ಕೆ ಒಂದು ಅಧಿಸೂಚನೆ ಹೊರಡಿಸಿದ್ದಾರೆ. ಎಲ್ಲರೂ ಕೂಡ ಮಾಡ್ತಾ ಇದ್ದಾರೆ. ಬೇರೆ ಬೇರೆ ತಾಲೂಕು, ಬೇರೆ ಬೇರೆ ಜಿಲ್ಲೆಗಳಿಂದ ಪೌರ ಕಾರ್ಮಿಕರು ಇಲ್ಲಿ ಸಪೋರ್ಟ್ ಕೊಡ್ಲಿಕ್ಕೆ ಬರ್ತಾ ಇದ್ದಾರೆ. ಎಲ್ಲ ನೌಕರರು ಒಗ್ಗಟ್ಟಾಗಿ ಇವತ್ತಿನ ಮುಖ್ಯಾಧಿಕಾರಿಗಳು ಬರೆದಿರ್ತಕ್ಕಂಥ ಹಲ್ಲೆ ಇದೆಯಲ್ಲ, ನಾಳೆ ಎಲ್ಲ ನೌಕರರ ಮೇಲೂ ಹಲ್ಲೆ ಆಗುವಂಥ ಸಾಧ್ಯತೆ ಇದೆ. ಈ ಹಲ್ಲೆಯನ್ನು ಖಂಡಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಎಲ್ಲಿವರೆಗೆ ನಮಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೂ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮುಂದುವರಿಸ್ತೀವಿ.
ಸರ್, ಅಥಣಿಯಲ್ಲಿ ಇವತ್ತು ನೀರದು ಬಿಟ್ಟಿಲ್ಲ ಸರ್.
ಅಥಣಿಯಲ್ಲಿ ಈಗ ನಾವು ಸೇವಕರು ಸರ್, ನಾವು ಸೇವಕರು, ಸಾರ್ವಜನಿಕರ ಸೇವೆಯನ್ನು ಮಾಡಲಿಕ್ಕೆ ಬಂದಿರತಕ್ಕಂಥವ್ರು. ಸೇವಕರ ಮೇಲೆ ಈ ದಂಡು ಪಾಳ್ಯದಂಗೆ ಒಂದು ಗುಂಡಾಗರ್ದಿ ಆಗ್ತಾ ಇದ್ರೆ ಅದನ್ನು ಸಹಿಸ್ಕೊಂಡು ಕೊಡ್ಲಿಕ್ಕೆ ನಮ್ಗೆ ಹೆಂಗೆ ಮನಸ್ಸು ಬರ್ತದೆ ಹೇಳಿ ಸರ್. ಬೆಳಗಿನ ಜಾವ 5:30ಗೆ ಬಂದು ನಾವು ಕೆಲಸ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರೆ ಸಾಯಂಕಾಲ ರಾತ್ರಿ 8-10 ಗಂಟೆವರೆಗೂ ಕೆಲಸ ಮಾಡ್ತೀವಿ. ಇಂಥ ಸಂದರ್ಭದಲ್ಲಿ ನ್ಯಾಯವಾದಿಗಳು ಬಂದು ನಮಗೆ ನ್ಯಾಯದ ಪಾಠವನ್ನು ಮಾಡೋದು ಬದಲು ಗುಂಡಾಗಿರಿ ಮಾಡಿ ನಮ್ಮನ್ನು ಹೊಡೆದಾಡು ಬಡಿದಾಡು ಮಾಡಿದ್ರೆ ನಮಗೆ ಎಲ್ಲಿ ನ್ಯಾಯ ಸಿಗ್ತದೆ ಸರ್? ಆ ಒಂದು ಕಾರಣಕ್ಕಾಗಿ ಮನನೊಂದು ನಾವು ಎಲ್ಲರೂ ಕೂಡ ಮಾಡ್ತಾ ಇದ್ದೀವಿ. ಎಲ್ಲಿವರೆಗೂ ನಮಗೆ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೂ ನಾವು ಅನಿರ್ದಿಷ್ಟಾವಧಿ ಹೋರಾಟವನ್ನು ಮಾಡ್ತೀವಿ.
ಸರ್, ನಿಮ್ಗೆ ಯಾವ ರಾಜಕೀಯ ವ್ಯಕ್ತಿಗಳು ಯಾರಾದರೂ?
ಯಾವ ರಾಜಕೀಯ ವ್ಯಕ್ತಿಗಳು ಸಂಬಂಧ ಇಲ್ಲ ಸರ್. ಈಗ ನಾವು ಪೌರ ನೌಕರರು, ನೌಕರ ಮೇಲೆ ಹಲ್ಲೆ ಆದಾಗ ನಾವು ಸಂಘಟನಾತ್ಮಕವಾಗಿ ನಾವೆಲ್ಲರೂ ಕೂಡಿದ್ದೀವಿ.
ಹಾಂ ಸರ್.
ರಾಜಕೀಯ ವಿಷಯದಾಗೂ ಇದ್ರಾಗ ರಾಜಕೀಯವನ್ನು ತರಲಿಕ್ಕೆ ಸಾಧ್ಯ ಇಲ್ಲ. ಅದ್ರ ಜೊತೆಗೆ ಇನ್ನೊಂದು ಏನಾಗಿದೆ, ಇಲ್ಲಿ ಅಥಣಿ ಪುರಸಭೆಯಲ್ಲಿ ಗೌರವಾನ್ವಿತ 27 ಜನ ಸದಸ್ಯರಿದ್ದಾರೆ, ಎಲ್ಲ ಪಕ್ಷದವರು ಇದ್ದಾರೆ. ಅವರೆಲ್ಲ ಕೂಡ ಈ ಒಂದು ವಿಷಯವನ್ನು ಖಂಡಿಸಿ ಅವರ ಸ್ವ ಇಚ್ಛೆಯಿಂದ ಬಂದು ನಮಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದಾರೆ. ಬೇರೆ ಬೇರೆ ಸಂಘ ಸಂಸ್ಥೆಯವರು ಕೂಡ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಸರ್, ಬೇರೆ ಬೇರೆ ಯಾವ ಸಂಘ ಸಂಸ್ಥೆಗಳು ಬಂದಿದ್ದಾವೆ ಸರ್ ಸಪೋರ್ಟ್ ಮಾಡೋಕ್ಕೆ ನಿಮ್ಗೆ?
ಈಗ ಬೇರೆ ಬೇರೆ ಇಲಾಖೆಯವರು ಬರ್ತಾ ಇದ್ದಾರೆ, ಫೋನ್ ಹಚ್ಚಿದ್ದಾರೆ. ಇಲ್ಲಿ ಬಂದ ನಂತರನೇ ಕನ್ಫರ್ಮ್ ಮಾಡ್ಬೇಕು, ಯಾಕಂದ್ರೆ ಮತ್ತೆ ಅವ್ರ ಮೇಲೆ ಗೋಬಿ ಕುಣಿಸುವಂಥ ಕೆಲಸ ನಾವು ಮಾಡಬಾರ್ದು, ತಪ್ಪಾಗ್ತದೆ. ಅವ್ರು ಯಾವಾಗ ಬಂದು ಇಲ್ಲಿ ಕೂಡ್ತಾರೋ ಅವಾಗ ಇವರು ಇಂಥವ್ರು ಬಂದಿದ್ದಾರೆ ಅಂತಕ್ಕಂಥದ್ದನ್ನು ನಾವು ಉಲ್ಲೇಖ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಆ ಕಾರಣಕ್ಕಾಗಿ ಮೊದಲಿಗೆ ಪ್ರಸ್ತಾವನೆಯನ್ನು ಅವ್ರನ್ನ ಹೆಸರು ಉಲ್ಲೇಖ ಮಾಡೋದು ಬೇಡ ಅಂತೇಳಿ.
Okay sir.
Karnataka ರಾಜ್ಯ ಪೌರ ನೌಕರ ಸಂಘದ ಶಾಖಾಧ್ಯಕ್ಷ ಬಸವರಾಜ್ ಕಾಂಬ್ಳೆ.